ಇವತ್ತಿನ ದಿವಸ ಈ ಊರಲ್ಲಿ ನಾನು ನಿಜವಾದ ಈಶ್ವ ಅಂತ ತಿಳಿದರೆ ಜನ ಎಲ್ಲ ಆ ಗೌಡನಿಗೆ ಹೇಳ್ತಾರೆ. ಆದರೆ ನಾನು ಮನೆಗೆ ಹೋಗಬೇಕಾದರೆ ಹುಚ್ಚನಾಗಿ ಹೋಗಬೇಕು. ಹೌದು, ಹುಚ್ಚರಂತೆ ಮನೆಗೆ ಹೋಗಿ ನನ್ನ ಮನೆತನದಲ್ಲಿ ಏನೇನು ಕಷ್ಟಗಳಿಗಂತ ನೋಡಬೇಕು. ಹೌದು, ನೋಡಬೇಕು. ಯಾಕಂದರೆ ಆ ಗೌಡ ನನ್ನ ಮೇಲೆ ಬೆಂಗಳೂರಿಗೆ ಕಳಿಸ್ತೀನಿ ಎಂದು ಸುಳ್ಳು ಹೇಳಿ ಹತ್ತಾರು ರೌಡಿಗಳನ್ನು ನನ್ನ ಮೇಲೆ ಬಿಟ್ಟು ನನ್ನನ್ನು ಮರ್ಡರ್ ಮಾಡಿಸಲು ನೋಡಿದ. ಆದರೆ ಈ ಈಶ್ವ ಹತ್ತಾರು ರೌಡಿಗಳಲ್ಲ, ನೂರಾರು ಜನ ಬಂದರೆ ಸತಿ ಸಾವಿತ್ರಿ ಹೊಟ್ಟೆಯಲ್ಲಿ ಹುಟ್ಟಿದ ಈ ಸಿಂಹ, ಈ ಸಿಂಹ ಯಾವತ್ತು ಬಗ್ಗಲ್ಲ ಅಂತ ಅವನಿಗೆ ಗೊತ್ತಿಲ್ಲ. ಗೌಡ, ನೀನೇನೇ ಮಾಡು, ನನ್ನ ಮನೆತನಕ್ಕೆ ಏನೇ ಅನ್ಯಾಯ ಮಾಡು, ಆದರೆ ಈ ಗೋಸ್ಪಾಳ ಊರಾಗ ನಾನು ಹೊತ್ತೇರು ಗುಡ್ದವಾಗ ನಿನ್ನನ್ನು ಸುಮ್ಮನೆ ಬಿಟ್ರ ನಮ್ಮಪ್ಪನ ಮಗನೇ ಅಲ್ಲಲೇ ಮಗನ, ನಮ್ಮಪ್ಪನ ಮಗ. ಬರ್ತೀನಿ ಮಗನೇ, ನಿನ್ನ ಶವ ಸಂಸಾರಕ್ಕೆ ಸಿದ್ಧತೆ ಮಾಡಿಕೊ. ಆದರೆ ಎಲ್ಲ ನನಗೆ ಗೊತ್ತಾಗಬೇಕಂದ್ರೆ ನಾ ಹುಚ್ಚರಂತೆ ನಟನೆ ಮಾಡಬೇಕಲ್ಲ. ಹಾ, ಮಾಡಬೇಕು. ಹೌದು, ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ, ನಾನು ಹುಚ್ಚ, ಹುಚ್ಚ.